ಭೂಮಿ ಆಕಾಶದ ಮಧ್ಯೆ ಸಂಚರಿಸುವ ಪಾಡ್ ಟ್ಯಾಕ್ಸಿಗಳಲ್ಲಿ ಕುಳಿತು ಸಂಚರಿಸುವುದೇ ಒಂದು ರೋಚಕ ಅನುಭವ. ಅಭಿವೃದ್ಧಿ ಹೊಂದಿದ ದೇಶಗಳಾದ ಅಮೆರಿಕ, ಸಿಂಗಾಪುರ, ಮಲೇಷ್ಯಾ, ನ್ಯೂಜಿಲೆಂಡ್ಗಳಲ್ಲಿ ಪಾಡ್ ಟ್ಯಾಕ್ಸಿ ಅಥವಾ ಕೇಬಲ್ ಟ್ಯಾಕ್ಸಿಗಳ ಸೇವೆ ಲಭ್ಯವಿದ್ದು, ಒಂದು ಟ್ಯಾಕ್ಸಿಯಲ್ಲಿ 6 ಮಂದಿ ಕುಳಿತು ಸಂಚರಿಸಬಹುದಾಗಿದೆ. ರಸ್ತೆ ವಿಭಜಕದ ಮಧ್ಯದಲ್ಲಿ ಅಳವಡಿಸಿರುವ ಕಬ್ಬಿಣದ ಕಂಬಿಗಳಿಗೆ ಕಟ್ಟಿದ ಕೇಬಲ್ಗಳ ಮೇಲೆ ಪಾಡ್ ಟ್ಯಾಕ್ಸಿ ಸಂಚರಿಸಲಿದೆ. ಪ್ರತಿ ಗಂಟೆಗೆ 100 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುವ ಪಾಡ್ ಟ್ಯಾಕ್ಸಿಗಳಲ್ಲಿ ಪ್ರತಿ ಗಂಟೆಗೆ 15,000 ಮಂದಿ ಸಂಚರಿಸಬಹುದಾಗಿದೆ. ಪಾಡ್ ಟ್ಯಾಕ್ಸಿ ಯೋಜನೆ ಬಗ್ಗೆ ವಿವರ ನೀಡಿದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮೇಯರ್ ಜಿ ಪದ್ಮಾವತಿ, ಬೆಂಗಳೂರಿನ ಸಂಚಾರ ದಟ್ಟಣೆ ಸಮಸ್ಯೆಗೆ ಪರಿಹಾರ ಒದಗಿಸುವ ಉದ್ದೇಶದಿಂದ PAD TAXI ಸೇವೆ ಆರಂಭಿಸಲು ನಿರ್ಧರಿಸಿದ್ದು, ಖಾಸಗಿ ಸಹಭಾಗಿತ್ವದಲ್ಲಿ ಈ ಯೋಜನೆ ಜಾರಿಗೆ ತರಲಾಗುವುದು. PAD TAXI ಅನುಷ್ಠಾನಕ್ಕೆ ಟೆಂಡರ್ ಕರೆಯಲಾಗಿದ್ದು, ಈ ಸಂಬಂಧ ಈಗಾಗಲೇ 2 ಸುತ್ತಿನ ಸಭೆಯನ್ನ ನಡೆಸಲಾಗಿದೆ. ಮುಖ್ಯಮಂತ್ರಿಗಳು ಅಂತಿಮ ಸಭೆಯನ್ನು ನಡೆಸಿ ಹಸಿರು ನಿಶಾನೆ ನೀಡುವುದು ಮಾತ್ರ ಬಾಕಿ ಇದೆ ಎಂದರು.
ಟ್ರಾಫಿಕ್ ಕಂಜೆಷನ್ ಏನಿದೆ ಅದನ್ನು ಕ್ಲಿಯರ್ ಮಾಡಬೇಕು, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅನ್ನೋ ರೀತಿಯಲ್ಲಿ ಸರ್ಕಾರ ಇದನ್ನ ಪಾಡ್ ಟ್ಯಾಕ್ಸಿನ ತರಿಸಬೇಕು ಅಂತೇಳಿ ಉನ್ನತ ಮಟ್ಟದ ಒಂದು ಸಭೆಯನ್ನ ಮಾಡಿದ್ದಾರೆ. 1 ಕಿಲೋಮೀಟರ್ಗೆ 50 ಕೋಟಿ ರೂಪಾಯಿ ವೆಚ್ಚ ಆಗುತ್ತೆ. ಮತ್ತೆ ಒಂದು ಸಾರಿ ಸುಮಾರು ಒಂದು ದಿನಕ್ಕೆ ಒಂದು ಗಂಟೆಗಳಿಗೆ 15,000 ಜನ ಅಲ್ಲಿ ಸುಮಾರು 1 ಕಿಲೋಮೀಟರ್ಗೆ 50 ಕೋಟಿ ರೂಪಾಯಿಗಳು ವೆಚ್ಚ ಆಗುತ್ತೆ. ಈಗ ಆಲ್ರೆಡಿ ಅಮೆರಿಕ ಮತ್ತೆ ನ್ಯೂಜಿಲೆಂಡು, ಇಟಲಿ, ಜರ್ಮನಿ ಕೆಲವು ಜಾಗದಲ್ಲೆಲ್ಲ ಅವ್ರು ಮಾಡಿ ಸಕ್ಸಸ್ ಆಗಿದ್ದಾರೆ. ಮಟ್ಟದಲ್ಲಿ ನಗರ ಪಾಲಿಕೆ ಮತ್ತು ನಗರಾಭಿವೃದ್ಧಿ ಸಚಿವರ ಮಟ್ಟದಲ್ಲಿ ಈಗಾಗಲೇ ಒಂದು ಸಭೆ ಆಗಿದೆ, ಎರಡನೇ ಸಭೆ ಕೂಡ ಕಂಪ್ಲೀಟ್ ಆಗಿದೆ. ಎರಡು ಸಭೆಯಲ್ಲೂ ಕೂಡ ಎರಡು ಕಾನ್ಸೆಪ್ಟ್ ಬಗ್ಗೆ ದೀರ್ಘವಾಗಿ ಸಮಾಲೋಚನೆ ಮಾಡಿದ್ದೀವಿ. ಇದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಿಟ್ಟಿದ್ದೀವಿ. ಯಾವ ಕಾನ್ಸೆಪ್ಟ್ ಇಂದ ಕೆಲಸ ತಗೋಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ತಗೊಳಕ್ಕೆ ಬಿಟ್ಟಿದ್ದೀವಿ.
ಈ ಯೋಜನೆಯಲ್ಲಿ ಮರಗಳನ್ನು ಕಡಿಯುವ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ಪರಿಸರವಾದಿಗಳು ನಿರಾಳರಾಗಿರಬಹುದು. ಅಮೆರಿಕ ಹಾಗೂ ನ್ಯೂಜಿಲೆಂಡ್ನಲ್ಲಿ PAD TAXI ಯೋಜನೆ ಜಾರಿಗೊಳಿಸಿದ ವಿದೇಶಿ ಕಂಪನಿ ಬೆಂಗಳೂರಿನಲ್ಲಿ ಯೋಜನೆ ಜಾರಿಗೆ ತರಲು ಆಸಕ್ತಿಯನ್ನ ಹೊಂದಿದೆ ಎಂದು ಹೇಳಿದರು. ಮೊದಲನೇ ಹಂತದಲ್ಲಿ ಮಹಾತ್ಮ ಗಾಂಧಿ ರಸ್ತೆಯ ಟ್ರಿನಿಟಿ ವೃತ್ತದಿಂದ ಲೀಲಾ ಪ್ಯಾಲೇಸ್ ತನಕದ 4 ಕಿಲೋಮೀಟರ್, ಲೀಲಾ ಪ್ಯಾಲೇಸ್ನಿಂದ ಮಾರತಹಳ್ಳಿ ಜಂಕ್ಷನ್ ತನಕದ 6 ಕಿಲೋಮೀಟರ್, ಮಾರತಹಳ್ಳಿ ಜಂಕ್ಷನ್ನಿಂದ ಇಪಿಪ್ ಗ್ರಾಫೈಟ್ ಇಂಡಿಯಾ ರಸ್ತೆ ತನಕ 6.5 ಕಿಲೋಮೀಟರ್, ಟ್ರಿನಿಟಿ METRO ನಿಲ್ದಾಣದಿಂದ ಕೋರಮಂಗಲ ಎಚ್ಎಸ್ಆರ್ ಲೇಔಟ್ ತನಕ 7.1 ಕಿಲೋಮೀಟರ್, ಜಯನಗರ 5ನೇ ಬ್ಲಾಕ್ನಿಂದ ಜೆಪಿ ನಗರ 6ನೇ ಹಂತದ ತನಕ 5.3 ಕಿಲೋಮೀಟರ್ PAD TAXI ಸೇವೆಯನ್ನು ಆರಂಭಿಸಲು ಬಿಬಿಎಂಪಿ ನಿರ್ಧರಿಸಿದೆ.
ಎರಡನೇ ಹಂತದಲ್ಲಿ ಜನದಟ್ಟಣೆ ಹೆಚ್ಚಿರುವ ಪ್ರದೇಶದಲ್ಲಿ ಈ ಟ್ಯಾಕ್ಸಿ ಸೇವೆ ಆರಂಭಿಸಲು ಬಿಬಿಎಂಪಿ ಚಿಂತನೆಯನ್ನ ನಡೆಸಿದೆ. ಖಾಸಗಿ ಸಹಭಾಗಿತ್ವ ಇಲ್ಲವೇ ಸಂಪೂರ್ಣ ಸರ್ಕಾರದ ವೆಚ್ಚದಲ್ಲಿ ಈ ಯೋಜನೆ ಆರಂಭಿಸಲು ಸರ್ಕಾರ ಅಂತಿಮ ನಿರ್ಧಾರವನ್ನು ಕೈಗೊಳ್ಳಲಿದೆ. ಬಿಬಿಎಂಪಿ ವಿರೋಧ ಪಕ್ಷದ ನಾಯಕ ಪದ್ಮನಾಭ ರೆಡ್ಡಿ ಈ ಸೇವೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಾರೆ. ಇದೊಂದು ಅವೈಜ್ಞಾನಿಕ ಯೋಜನೆ. ಬಿಬಿಎಂಪಿ ಹತ್ತಿರ ರಸ್ತೆ ಗುಂಡಿ ಮುಚ್ಚಲು, ಒಳಚರಂಡಿ ಹೂಳೆತ್ತಲು ಹಣವಿಲ್ಲದಿರುವಾಗ ಪ್ರತಿ ಕಿಲೋಮೀಟರ್ಗೆ 50 ಕೋಟಿ ರೂಪಾಯಿ ವೆಚ್ಚದಲ್ಲಿ PAD TAXI ಸೇವೆ ಹೇಗೆ ಆರಂಭಿಸುತ್ತದೆ? ಇದೊಂದು ಅಗ್ಗದ ಪ್ರಚಾರ ಪಡೆಯುವ ಗಿಮಿಕ್ ಎಂದು ಲೇವಡಿ ಮಾಡಿದ್ರು.
ಈಗ PAD TAXI ತರ್ತೀವಿ ಅನ್ನೋದು. PAD TAXI ತರೋದಕ್ಕೆ ಬೆಂಗಳೂರು ನಗರದಲ್ಲಿ ಆ ಸಾಧಕ ಬಾಧಕಗಳೆಲ್ಲ ಚರ್ಚೆ ಮಾಡಬೇಕಾಗ್ತದೆ. ಸುಮ್ಮನೆ ಇವರು ನಾವು ಸ್ಟೀಲ್ ಬ್ರಿಡ್ಜ್ ಮಾಡ್ತೀವಿ, PAD TAXI ಮಾಡ್ತೀವಿ, ಟನಲ್ ರೋಡ್ ಮಾಡ್ತೀವಿ, ಇರೋದು ಇನ್ನೊಂದು 6-7 ತಿಂಗಳು ಇವ್ರಿಗೆ ಸುಮ್ಮನೆ ಹೇಳಿಕೆಗಳು ಕೊಟ್ಟು ಪ್ರಚಾರ ಪಡ್ಕೊತಾ ಇದ್ದಾರೆ.
ಬೆಂಗಳೂರು ರಸ್ತೆ ಅಗಲೀಕರಣ ಮಾಡಿ ಸಾಮೂಹಿಕ ಸಾರಿಗೆ ಅಭಿವೃದ್ಧಿಪಡಿಸಿದಲ್ಲಿ ಸಂಚಾರಿ ದಟ್ಟಣೆ ಸಮಸ್ಯೆ ನಿವಾರಿಸಬಹುದಾಗಿದೆ ಎನ್ನುತ್ತಾರೆ. ಸಾರ್ವಜನಿಕರ ಪರ ಪ್ರತಿಕ್ರಿಯೆ ನೀಡಿದ ಕೆಸಿ ಮೂರ್ತಿ, ಈ ಯೋಜನೆಯಿಂದ ಬೆಂಗಳೂರಿನ ಸಂಚಾರ ಸಮಸ್ಯೆ ನಿವಾರಣೆಯಾಗದು. PAD TAXI, ಕೇಬಲ್ ಟ್ಯಾಕ್ಸಿ ಸೇವೆಯನ್ನು ನಂದಿ ಬೆಟ್ಟ, ಚಾಮುಂಡಿ ಬೆಟ್ಟದಂತಹ ಪ್ರವಾಸಿ ತಾಣಗಳಿಗೆ ಒದಗಿಸಿದರೆ ಹೆಚ್ಚು ಹೆಚ್ಚು ಸಂಖ್ಯೆಯ ಪ್ರವಾಸಿಗರನ್ನು ಆಕರ್ಷಿಸಬಹುದಾಗಿದೆ ಎಂದರು.
ಫಸ್ಟು ಬೆಂಗಳೂರು ನಗರದಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳು BBMP ತುಂಬ ಇದೆ. ಮೇನು ಬರುವಂಥ ಜನರಿಗೆ ಶೌಚಾಲಯ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಇವೆಲ್ಲ ಮಾಡಬೇಕು BBMP. ಇವತ್ತೇನು ಕಾರ್ಯರೂಪಕ್ಕೆ ತರ್ತೀನಿ ಅಂತ ಹೇಳಿಕೆ ಕಟ್ಟಿದ್ದಾರೆ, ಅದು ನಮಗೇನದು ಒಳ್ಳೇದು ಅನ್ನಿಸ್ತಾ ಇಲ್ಲ. ಈ ಮೈಸೂರು ಇರ್ಬೋದು, ಇಲ್ಲ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಇರ್ಬೋದು, ನಂದಿ ಬೆಟ್ಟದಲ್ಲಿ ಇರ್ಬೋದು, ಈ ಥರ ಈ ಟ್ಯಾಕ್ಸಿ ಮಾಡೋದ್ರಿಂದ ಅಲ್ಲಿ ಏನು ಟೂರಿಸಮ್ ಜನರಿದ್ದಾರೋ ಅವ್ರಿಗೆ ಅನುಕೂಲ ಆಗುತ್ತೆ.
ಬಿಬಿಎಂಪಿ ಒಳಚರಂಡಿ ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಅಗತ್ಯವಿರುವ ಶೌಚಾಲಯಗಳ ನಿರ್ಮಾಣ, ರಸ್ತೆ ದುರಸ್ತಿ ಕಡೆಗೆ ಗಮನ ಹರಿಸಿದರೆ ನಗರದ ಜನತೆಗೆ ಅನುಕೂಲ ಮಾಡಿದಂತಾಗುತ್ತದೆ ಎಂದರು. ಬೆಂಗಳೂರು ಸಂಚಾರ ದಟ್ಟಣೆ ಸಮಸ್ಯೆ ನಿವಾರಣೆಗೆ ಬಿಬಿಎಂಪಿ ನಡೆಸುತ್ತಿರುವ ಪ್ರಯತ್ನ ಸ್ವಾಗತಾರ್ಹ. ಆದರೆ ಈ ಯೋಜನೆಯ ಸಾಧಕ ಬಾಧಕಗಳ ಬಗ್ಗೆ ಚಿಂತನೆ ಅಗತ್ಯ. ಈ ಯೋಜನೆಗಳು ವೈಜ್ಞಾನಿಕವಾಗಿದ್ದು ದೀರ್ಘಕಾಲೀನ ಗುರಿ ಹೊಂದಿರಬೇಕು ಎಂಬುದು ಸಾರ್ವಜನಿಕರ ಅಭಿಮತವಾಗಿದೆ.
Skyward bound.